ಇಷ್ಟೊಂದು ಸೆಕೆ ಬಹುಶಃ ಇಷ್ಟು ವರ್ಷದಲ್ಲಿ ಆಗಿಲ್ಲ ಅಂತ ಕಾಣುತ್ತೆ. ಎಷ್ಟು ನೀರು ಕುಡಿದರೂ, ಎಷ್ಟು ಮಜ್ಜಿಗೆ ಕುಡಿದರೂ ಏನೂ ಆಗೋದೇ ಇಲ್ಲ, ನಮಗೆ ಬಾಯಾರಿಕೆ ತಡೆಯೋದಕ್ಕೆ ಆಗ್ತಾ ಇಲ್ಲ. ಇದಕ್ಕೊಂದು ಒಳ್ಳೆಯ ಉಪಾಯ ಅಂದರೆ ನೋಡಿ, ನಮ್ಮದು ವೈಟ್ ಜಾಮೂನದ್ದು ಜ್ಯೂಸು. ಇದನ್ನು ಹೇಗೆ ಮಾಡೋದಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೇನೆ. ನೋಡಿ, ಇದೇ ವೈಟ್ ಜಾಮೂನ್ದು ಗಿಡ. ಅಂದರೆ white jamun ಅಂದರೆ ನಾವು ಬಿಳಿ ಜಂಬು ನೇರಳೆ ಅಂತ ಹೇಳ್ತೀವಲ್ಲ, ಜಂಬು ನೇರಳೆ ಅಂತ ತುಳುವಲ್ಲಿ, ಜಂಬು ನೇರಳೆ ಕನ್ನಡದಲ್ಲಿ. ಅದರಲ್ಲಿ ಬೇರೆ ಬೇರೆ ಕಲರೆಲ್ಲ ಇರುತ್ತೆ, ಪಿಂಕ್ ಕಲರ್, ಆಮೇಲೆ ಬಿಳಿ, ಇದು ಒಂಥರ ಇದು ಬಿಳಿ ಕಲರ್ ಇದ್ದು, ವೈಟ್ ಕಲರ್ ಇದ್ದು. ಅಂದರೆ ಇದು ನೋಡಿ, ನೋಡೋದಕ್ಕೆ ಒಂಥರ ಗಂಟೆಯ ಥರ ಇರೋದ್ರಿಂದ ಬೆಲ್ ಫ್ರೂಟ್ ಅಂತ ಕೂಡ ಹೇಳ್ತಾರೆ. ಇದು ಜಾಮೂನಲ್ಲೇ ಇದು ತುಂಬ ಒಳ್ಳೆಯದು. ಮತ್ತೊಂದು ಜಂಬು ನೇರಳೆ ಇದೆ, ನೇರಳೆ ಬಣ್ಣದ್ದು, ಅದು ನೇರಳೆ ಕಲರಲ್ಲಿರುತ್ತೆ. ಅದು ಕೂಡ ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಆದರೆ ಹೆಚ್ಚು ಒಳ್ಳೆಯದಂದರೆ ಇದು. ಯಾಕೆಂದರೆ ನೋಡಿ, ಬಿಸಿಲಲ್ಲಿ ಎಲ್ಲ ಎಷ್ಟೊಂದು ಬಿದ್ದಿದೆ ಅಂದರೆ ಎಷ್ಟು ನೀರು ಹಾಕಿದರೂ ಆ ಗಿಡಕ್ಕೆ ಏನೂ ಪ್ರಯೋಜನ ಇಲ್ಲ. ಮೇಲಿನಿಂದ ಬರೀ ನಾವು ಟಚ್ ಮಾಡಿದರೆ ಸಾಕು, ಕೆಳಗೆ ಬೀಳುತ್ತೆ. ಇದು ಹೆಚ್ಚು ಏನು ಹಣ್ಣಾಗಿಲ್ಲ, ನಾನು ಆಗಲೇ ತೆಗಿತಾ ಇದ್ದೇನೆ. ನೋಡಿ, ಎಷ್ಟು ತಗೊಂಡಿದ್ದೇನೆ ನಾನು. ಇದನ್ನು ತುಂಬ ಚೆನ್ನಾಗಿ ವಾಶ್ ಮಾಡಬೇಕು, ನಾವು ತೊಳಿಬೇಕು ಚೆನ್ನಾಗಿ. ಅಂದರೆ ಇದರದ್ದು ಇದು ಕೆಟ್ಟ ಕೊಲೆಸ್ಟ್ರಾಲನ್ನು ತಗ್ಗಿಸ್ತದೆ ಅಂತೆ. ಆದ್ದರಿಂದ ರಕ್ತನಾಳಗಳಲ್ಲಿ ತಡೆ ಉಂಟಾಗೋದು ಕಡಿಮೆ ಆಗೋದ್ರಿಂದ ಹಾರ್ಟ್ ಅಟ್ಯಾಕು, ಆಮೇಲೆ ಪಾರ್ಶ್ವವಾಯು, ಕೆಲವೊಂದು ಸಮಸ್ಯೆಗಳನ್ನು ದೂರ ಮಾಡುತ್ತೆ ಅಂತ ಹೇಳ್ತಾರೆ. ಇದರಲ್ಲಿ ಸಣ್ಣ ಸಣ್ಣ ಬೀಜ ಇರುತ್ತೆ, ಆ ಬೀಜವನ್ನೆಲ್ಲ ತೆಗಿಬೇಕು. ಆಮೇಲೆ ಸಿಪ್ಪೆ ಎಲ್ಲ ತೆಗೆಯುವ ಅಗತ್ಯ ಇಲ್ಲ, ಹಾಗೆ ಸಣ್ಣ ಸಣ್ಣಾಗಿ ಕಟ್ ಮಾಡಿದರೆ ಆಯಿತು. ನೋಡಿ, ಎಷ್ಟು ಸಣ್ಣಾಗಿ ಕಟ್ ಮಾಡಿ ನಾವು ಒಂದು ನಿಂಬೆಹಣ್ಣು ನೋಡಿ, ಜ್ಯೂಸಿಗೆ ನಾನು ಪುದೀನ ಒಂದು 1/4 ಟೀ ಸ್ಪೂನ್ ತೊಗೊಂಡಿದ್ದೇನೆ, ಪುದೀನ ಪೌಡರ್ ತೊಗೊಂಡಿದ್ದೇನೆ. ನೀವು ಪುದೀನ ಇದನ್ನು ತಗೋಬೋದು, ಎಲೆ ಕೂಡ. ಆಮೇಲೆ ಚಾಟ್ ಮಸಾಲ ಒಂದು 1/4 ಟೀ ಸ್ಪೂನು, ಸಕ್ಕರೆ ನಿಮಗೆ ಎಷ್ಟು ಬೇಕೋ ಅಷ್ಟು, ಜಾಸ್ತಿ ಬೇಕಾದರೆ ಸ್ವಲ್ಪ ಜಾಸ್ತಿ ಹಾಕೋಬೋದು. ಆಮೇಲೆ ಜೀರಿಗೆ ಒಂದು 1/4 ಟೀ ಸ್ಪೂನು, ನೀವು ಜೀರಿಗೆ ಹುಡಿ ಇದ್ದರೆ ಅದನ್ನು ಹಾಕೋಬೋದು. ಒಂದು ನಿಂಬೆಹಣ್ಣು, ಆಮೇಲೆ ಚಿಟಿಕೆ ಉಪ್ಪು, ಇಷ್ಟೇ. ಮತ್ತು ಐಸ್ ಕ್ಯೂಬ್ ಎಲ್ಲ ತಗೋಬೇಕು, ಅದನ್ನು ಬೇಕಾದರೆ ಐಸ್ ಕ್ಯೂಬ್ ಹಾಕ್ಬೋದು. ನಾನಿಲ್ಲಿ ಐಸ್ ಕ್ಯೂಬ್ ಹಾಕಿಯೇ ಮಾಡಿದ್ದೇನೆ, ಯಾಕಂದರೆ ತಣ್ಣಗಿರುತ್ತಲ್ಲ ಅಂತ ಅನ್ನೋ ಕಾರಣಕ್ಕೋಸ್ಕರ. ಹಾಕದೇ ಇದ್ದರೂ ಕೂಡ ಪರವಾಗಿಲ್ಲ. ಹಾಗೆ ಇಷ್ಟೊಂದು ಸಾಮಗ್ರಿ ಹಾಕಬೇಕಂತನೂ ಇಲ್ಲ, ಹಾಗೆ ಕೂಡ ಜ್ಯೂಸ್ ಮಾಡ್ಬೋದು. ಇದನ್ನು ಜ್ಯೂಸ್ ಮಾಡೋದು ಹೇಗೆ ಅಂದರೆ, ನಾವು ನೋಡಿ ಸಣ್ಣದಾಗಿ ಕಟ್ ಮಾಡ್ಕೋಬೇಕು ನೋಡಿ. ಅದಂದರೆ ಮಿಕ್ಸಿಗೆ ಹಾಕ್ತೀವಲ್ಲ, ಅದಕ್ಕೋಸ್ಕರ ಇದು ಸ್ವಲ್ಪ ಬೇಗನೆ ಹಾಕಬೇಕು, ಇಲ್ಲಾಂದರೆ ಅದು ಕಲರ್ ಚೇಂಜ್ ಆಗುತ್ತೆ. ನೋಡಿ, ನಾನು ಐಸ್ ಕ್ಯೂಬ್ ಕೂಡ ತಗೊಂಡಿದ್ದೇನೆ. ಐಸ್ ಬೇಕಾದರೆ ಇಲ್ಲಿ ಐಸ್ ವಾಟರ್ ತಗೋಬೋದು, ಇಲ್ಲಾಂದರೆ ನೋಡಿ ಅದನ್ನು ಮಿಕ್ಸಿಗೆ ಹಾಕೋಬೇಕು. ಜೀರಿಗೆ ಕೂಡ ಹಾಕೋತಾ ಇದ್ದೇನೆ. ನೀವು ಜೀರಿಗೆ ಹುಡಿ ಕೂಡ ಹಾಕೋಬಹುದು. ಆಮೇಲೆ ಚಾಟ್ ಮಸಾಲ, ಆಮೇಲೆ ಪುದೀನ ಪೌಡರು ಎಲ್ಲವನ್ನು ಹಾಕಿ, ಸಕ್ಕರೆ ಕೂಡ ಹಾಕಿ, ಚಿಟಿಕೆ ಉಪ್ಪು ಕೂಡ ಹಾಕೋಬೇಕು. ಸ್ವಲ್ಪ ಐಸ್ ಕ್ಯೂಬ್ ಹಾಕಿ ಇದು ಮಾಡ್ತಾ ಇದ್ದೇನೆ. ನೀವು ಬೇಕಾದರೆ ಐಸ್ ವಾಟರ್ ಕೂಡ ಹಾಕಿ ಮಾಡ್ಬೋದು, ಇಲ್ಲದಿದ್ದರೆ ಹಾಗೆ ಕೂಡ ಮಾಡ್ಬೋದು. ಕೆಲವರಿಗೆ ಐಸ್ ಇದ್ದಾಗೋದಿಲ್ಲ, ಬಿಸಿ ನೀರು ಬೇಕಾದರೂ ಹಾಕ್ಕೊಂಡು ಮಾಡ್ಬೋದು ತಣ್ಣಗಿದ್ದು. ನಾನದು ಲೆಮನ್ ಜ್ಯೂಸ್ ಕೂಡ ಹಾಕೋತಾ ಇದ್ದೇನೆ. ನಾನು ಐಸ್ ಕ್ಯೂಬ್ ಹಾಕಿ ಮಾಡ್ತಾ ಇದ್ದೇನೆ, ಯಾಕಂದರೆ ಸ್ವಲ್ಪ ತಣ್ಣಗಿರಲಿ ಅನ್ನೋ ಕಾರಣಕ್ಕೋಸ್ಕರ. ಇವಾಗ ಸ್ವಲ್ಪ ಆಯಿತು. ಆಮೇಲೆ ಅದಕ್ಕೆ ಸ್ವಲ್ಪ ನೀರು ಹಾಕಿದರೆ ಆಯಿತು ನೋಡಿ. ಇನ್ನೊಮ್ಮೆ ನಾವು ತಿರುಗಿಸಿದರೆ ನಮ್ಮದು ಜ್ಯೂಸ್ ರೆಡಿ ಆಗುತ್ತೆ. ಅದನ್ನು ಮಾತ್ರ ಸೋಸಬೇಕು, ಇಲ್ಲಾಂದರೆ ಅದರದ್ದು ಇದೆಲ್ಲ ಇರುತ್ತಲ್ಲ, ಅದಕ್ಕೋಸ್ಕರ ನಾನು ಇದನ್ನು ಸೋಸ್ತಾ ಇದ್ದೀನಿ. ಇವಾಗ ನಮ್ಮದು ಜ್ಯೂಸ್ ರೆಡಿ ಆಯಿತು. ನೀವು ಪುದೀನದ್ದು ಎಲೆ ಕೂಡ ತಗೋಬೋದು. ಪುದೀನದ್ದು ಎಲೆ ತಗೊಂಡ್ರೆ ತುಂಬ ಚೆನ್ನಾಗಾಗುತ್ತೆ. ನನ್ನಲ್ಲಿ ಎಲೆ ಇರಲಿಲ್ಲ, ಅದರಿಂದ ನಾನು ಅದು ಮುಂಚೆನೇ ಮಾಡಿಟ್ಟಿದ್ದೆ ಹುಡಿ, ಅದನ್ನು ಹಾಕ್ತಾ ಇದ್ದೀನಿ. ಇಲ್ಲಿಗೆ ನಮ್ಮದು ಜ್ಯೂಸ್ ರೆಡಿ ಆಯಿತು ನೋಡಿ. ಎಷ್ಟು ಚೆನ್ನಾಗಿದೆ ಅಂದರೆ ಕುಡಿಯೋದಕ್ಕೆ ನಮಗೆ ಸ್ವಲ್ಪ ಈ ಜೀರಿಗೆ ಆಮೇಲೆ ಚಾಟ್ ಮಸಾಲೆ ಹಾಕಿರ್ತೇವಲ್ಲ, ಇದು ಜೀರಿಗೆದು ಫ್ಲೇವರ್ ಎಲ್ಲ ಬರುವಾಗ ನಮಗೆ ಈ ಜೀರಾ ವಾಟರ್ ಇರುತ್ತಲ್ಲ, ಅಂಗಡಿಯಲ್ಲೆಲ್ಲ ಸಿಗುತ್ತೆ, ಅದೇ ಥರ ಒಂದು ರುಚಿ ಬರುತ್ತೆ, ತುಂಬ ಚೆನ್ನಾಗಾಗುತ್ತೆ. ಹಾಗೆ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಈ ಸಮ್ಮರ್ಗಂತೂ ಹೇಳಿ ಮಾಡಿಸಿದ ಒಂದು ಡ್ರಿಂಕ್. ಎಲ್ಲಿ ಸಿಕ್ಕಿದರೂ ಈ ಹಣ್ಣನ್ನು ಬಿಡಬೇಡಿ ನೀವು. ಇಲ್ಲ ನೀವು ಗಿಡ ಕೂಡ ಮನೆಯಲ್ಲಿ ಮಾಡಬಹುದು. ಒಂದು 2-3 ವರ್ಷದಲ್ಲಿ ಫ್ರೂಟ್ ಆಗುವಂಥ ಗಿಡ ಕೂಡ ಸಿಗುತ್ತೆ. ಇವಾಗ ನರ್ಸರಿಯಲ್ಲೆಲ್ಲ ಸಿಗುತ್ತಲ್ಲ. ಇದು ಕ್ಯಾನ್ಸರ್ಗೂ ಕೂಡ, ಕ್ಯಾನ್ಸರನ್ನು ಕೂಡ ತಡೆಗಟ್ಟುತ್ತಂತೆ. ಇದರಲ್ಲಿ ವಿಟಮಿನ್ ಎ ಇರೋದ್ರಿಂದ ಕಣ್ಣಿಗೆ ಕೂಡ ತುಂಬ ಒಳ್ಳೆಯದಂತ ಹೇಳ್ತಾರೆ. ಇದು ಬೇಸಿಗೆ ಕಾಲದಲ್ಲಿ ಆಗುವಂಥದ್ದು, ಬೇರೆ ಟೈಮಲ್ಲಿ ನಿಜ ಹೇಳಬೇಕಾದ್ರೆ ನಮ್ಮ ಪ್ರಕೃತಿಯಲ್ಲೇ ಎಲ್ಲ ನಮಗೆ ಒಂದು ಔಷಧ ಇದೆ ಅಂತ ಹೇಳ್ಬೋದು. ಪ್ರತಿಯೊಂದು ಋತುಮಾನಕ್ಕೆ, ಅಂದರೆ ಬೇಸಿಗೆ ಕಾಲಕ್ಕೆ ಒಂದು, ಚಳಿಗಾಲಕ್ಕೆ, ಆಮೇಲೆ ಮಳೆಗಾಲಕ್ಕೆಲ್ಲ ಕೆಲವೊಂದೆಲ್ಲ ನಾವು ಪ್ರಕೃತಿಯಲ್ಲೇ ನಾವು ಕಂಡುಕೊಳ್ಬೋದು, ನಮಗೆ ಗೊತ್ತಿರೋದಿಲ್ಲ ಅಷ್ಟೇ. ಅದನ್ನು ನಾವು ಯೂಸ್ ಮಾಡಿದರೆ ತುಂಬಾ ಒಳ್ಳೆಯದು. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.